ಹಾಯ್ ಫ್ರೆಂಡ್, ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್. ಬನ್ನಿ ಇವತ್ತು ಇನ್ಸ್ಟೆಂಟಾಗಿ ರವಾ ಇಡ್ಲಿ ಮಾಡೋಣ. ಎಮ್ ಟಿ ಆರಲ್ಲಿ ಸಿಗುತ್ತಲ್ಲ ರವಾ ಇಡ್ಲಿ ಮಿಕ್ಸ್, ಎಮ್ ಟಿ ಆರ್ದು ಅದೇ ಥರ ಬರುತ್ತೆ. ಎಮ್ ಟಿ ಆರ್ ರವಾ ಇಡ್ಲಿ ಥರನೇ ಬರುತ್ತೆ. ಬನ್ನಿ ಮಾಡೋಣ. ನೋಡಿ, ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಇಟ್ಟು ಒಂದೆರಡು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಅಂದಮೇಲೆ ಗೋಡಂಬಿ, ಕಡಲೆಬೇಳೆ ಎಲ್ಲ ಹಾಕಿ ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳೋಣ, ಕೆಂಪಾಗಲಿ. ಗೋಡಂಬಿ ಹಾಕಿದ್ದೀನಿ, ಒಂದು ಎಂಟು ಹತ್ತು ಪೀಸ್ ಗೋಡಂಬಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿದ್ದೀನಿ. ನೀವು ಕೂಡ ಹಾಗೆ ಹಾಕ್ಕೊಳ್ಳಿ. ಕಡಲೆಬೇಳೆ ಹಾಕಿದೆ ಒಂದು ಸ್ಪೂನು. ಈಗ ಕಟ್ ಮಾಡಿರ್ತಕ್ಕಂಥ ಕರಿಬೇವು, ಹಸಿಮೆಣಸು, ಹಾಗೆ ಸ್ವಲ್ಪ ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದನ್ನು ಎಣ್ಣೆಗೆ ಹಾಕಿ ಗರ್ಗರಿ ಆಗೋವರೆಗೂ ಹುರಿಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಸಣ್ಣದಾಗಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿ ನೋಡಿ. ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿರಿ. ಎಣ್ಣೆಲಿ ಚೆನ್ನಾಗಿ ಹುರಿದ ನಂತರ ನಾವು ಕೆಳಗಡೆ ಹಾರಕ್ಕೆ ಬಿಟ್ಬಿಡೋಣ. ತಣ್ಣಗಾಗಬೇಕು, ಫುಲ್ಲು ತಣ್ಣಗಾಗಬೇಕು ಫ್ರೆಂಡ್ ರವೆ. ಆಗಲೇ ಇಡ್ಲಿ ಚೆನ್ನಾಗಿ ಬರೋದು. ನೋಡಿ, ಇನ್ನೇನು ಆಯಿತು ರವೆ ಹುರಿದಿದ್ದು. ಇದನ್ನು ನೋಡಿ ಈಗಾಗಿದೆ. ಇಷ್ಟಾದರೆ ಸಾಕು. ಇದನ್ನು ಆರಕ್ಕೆ ಬಿಟ್ಬಿಡೋಣ. ಒಂದು ಬೇರೆ ಪಾತ್ರೆಗೆ ಹಾಕಿ ಆರಕ್ಕೆ ಬಿಡೋಣ. ನೋಡಿ, ಇವಾಗ ನಾನು ತಣ್ಣಗಾಗಿ ಬಿಟ್ಟಿದ್ದೀನಿ ರವೆ ಹುರಿದಿರೋದು. ಈಗ ಅದೇ ಬಾಣಲೆ ಇಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ನಾನು ಇನ್ನೊಂದೆರಡು ಸ್ಪೂನ್ ಎಣ್ಣೆ ಹಾಕಿ ಟೊಮೊಟೊ ಚಟ್ನಿ ಮಾಡ್ಕೊತೀನಿ. ನೋಡಿ, ಎಣ್ಣೆ ಹಾಕಿ ಈಗ ಎಣ್ಣೆ ಬಿಸಿ ಆಗಿದೆ. ಅದಕ್ಕೆ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿದ್ದೆ, ಎರಡು ಟೊಮೊಟೊವನ್ನು ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಅದನ್ನು ಹುರ್ಕೊಳ್ಳೋಣ ಸಾಫ್ಟ್ ಆಗೋವರೆಗೂ. ಸಾಫ್ಟಾಗಿ ಹುರಿದ್ಬಿಟ್ಟು ಚೆನ್ನಾಗಿ ಮೆತ್ತಗಾಗಲಿ. ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ಳಿ. ಹಾಗೆ ಅರ್ಶಿನದ ಪುಡಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟು ಈಗ ನಾವು ಇನ್ನು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ, ಸ್ವಲ್ಪ ಮೆಂತ್ಯ ಕಾಳು ಹಾಕಿದ್ದೀನಿ ಒಂದು ಕಾಲು ಚಮಚದಷ್ಟು. ಹಾಗೆ ಒಂದು ಅರ್ಧ ಚಮಚ ಜೀರಿಗೆ ಕೂಡ ಹಾಕಿದ್ದೀನಿ. ಹಾಕಿ ಎಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕಿ ಬೇಗ ಸಾಫ್ಟ್ ಆಗಿಬಿಡುತ್ತೆ ನಮ್ಮ ಈರುಳ್ಳಿ ಟೊಮೊಟೊ ಸಾಫ್ಟ್. ಇದಕ್ಕೆ ಒಂದೆರಡು ಪೀಸು ಚಿಕ್ಕ ಚಿಕ್ಕದು ಶುಂಠಿ ಹಾಕಿದೆ, ಹಾಗೆ ಬೆಳ್ಳುಳ್ಳಿ ಕೂಡ ಹಾಕಿದೆ ಐದಾರು ಎಲ್ಕು. ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡ ನಂತರ ನಾವು.
ಈಗ chilli powder, red chilli powder ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಹಾಕಿದ್ದೀನಿ ರೆಡ್ ಚಿಲ್ಲಿ ಪೌಡರ್, ಸಾಕು ನನಗಷ್ಟೇ ಖಾರ, ಖಾರ ಏನು ಜಾಸ್ತಿ ಬೇಡ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡಿ ಬಿಸಿ ಇರುವಾಗಲೇ, ಅದು ಸ್ವಲ್ಪ ಬಿಸಿಗೆ ಬೆಂದಂಗಾಗುತ್ತೆ. ನಾವು ಈ ಚಟ್ನಿನ ಒಂದು ಮೂರು ನಾಲ್ಕು ದಿನ ಇಟ್ಕೊಂಡು ತಿನ್ಬೋದು. ಬನ್ನಿ, ಇವಾಗ ರವೆ ತಣ್ಣಗಾಗಿದೆ. ನಾವು ಹುರಿದಿರೋ ಟೊಮೊಟೊ ಈರುಳ್ಳಿ ಎಲ್ಲ ಸೈಡ್ಗೆ ಇಡೋಣ, ತಣ್ಣಗಾಗಲಿ ಅದು. ಇವಾಗ ಇದು ತಣ್ಣಗಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಯಾವ ಬಟ್ಲಲ್ಲಿ ರವೆ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಅಷ್ಟೇ ಮೊಸರು ತೊಗೊಂಡಿದ್ದೀನಿ. ತೊಗೊಂಡು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಮೊಸರು ಸಾಕಾಗಲಿಲ್ಲ ಅಂದರೆ ನೀರು ಹಾಕ್ಕೊಳ್ಳೋಣ ಸ್ವಲ್ಪ. ನೋಡಿ, ಇವಾಗ ನಾನು ಸ್ಪೂನಲ್ಲಿ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಹಾಕಿದ್ದೀನಿ, ಸಾಕು ಅನಿಸುತ್ತೆ. ಆಮೇಲೆ ನೋಡ್ಕೊಳ್ಳೋಣ, ರವೆ ಎಲ್ಲ ನೆನಿಬೇಕಲ್ಲ. ಇದು ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಫ್ರೆಂಡ್, ಆ ರವೆ, ಬಾಂಬೆ ರವೆ ಅಂತಾರಲ್ಲ ಅದು. ಈಗ ನೋಡಿ ತಣ್ಣಗಾಗಿದೆ ನಮ್ಮ ಟೊಮೊಟೊ ಎಲ್ಲ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಒಣಕೊಬ್ಬರಿ ಹಾಕ್ತಾಯಿದ್ದೀನಿ. ನಾನು ಒಣಕೊಬ್ಬರಿ ಹಾಕಿ ಮಾಡ್ತಾಯಿದ್ದೀನಿ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ ಆಪ್ಷನಲ್ಲು. ತುಂಬ ಟೇಸ್ಟ್ ಚೆನ್ನಾಗಿತ್ತು, ಹಾಗಾಗಿ ಇವತ್ತು ಒಣಕೊಬ್ಬರಿ ಹಾಕಿ ಮಾಡಿದೆ. ನೋಡಿ ಇವಾಗ ಗಟ್ಟಿ ಇದೆ ಸ್ವಲ್ಪ, ಇದಕ್ಕೆ ಒಂದು ಕಾಲು ಬಟ್ಲಷ್ಟು ನೀರು ಹಾಕೋಣ. ಫಸ್ಟು ಸ್ವಲ್ಪ ಹಾಕಿ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ನೋಡಿ. ಹದ ಸ್ವಲ್ಪ ಗಟ್ಟಿ ಇರಲಿ, ತುಂಬ ನಾವು ಅಕ್ಕಿ ಇಡ್ಲಿ ಮಾಡ್ತೀವಲ್ಲ ಆ ಥರ ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಚೆನ್ನಾಗಿ ಬರೋಲ್ಲ ಇಡ್ಲಿ. ನೋಡಿ ಇವಾಗ ಕಾಲು ಕಾಲು ಕಪ್ಪಷ್ಟು ಆ ಬಟ್ಲಲ್ಲಿ ಕಾಲು ಬಟ್ಲಷ್ಟು ನಾನು ನೀರು ಹಾಕಿದೆ. ಇವಾಗ ಇದಕ್ಕೆಲ್ಲ ತುಪ್ಪ ಸೊರ್ಕೊಂಬಂದು ಇಟ್ಕೊಂಡಿದ್ದೀನಿ. ನಾನು ಇನ್ನೊಂದು ಥರ ನೋಡಿ ಇವಾಗ ಮಾಡ್ತೀನಿ. ಏನು ಗೊತ್ತಾ, ನಾನು ಟೊಮೊಟೊ ಮತ್ತು ಕ್ಯಾರೆಟ್ನ ಟೊಮೊಟೊ ಸ್ಲೈಸಾಗಿ ಕ್ಯಾರೆಟ್ನ ತುರಿಯಾಗಿ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಕೆಳಗಡೆ ಇಡ್ತೀನಿ. ನೀವು ಹಿಂಗೆ ಬೇಕಾದ್ರೂ ಮಾಡ್ಕೋಬೋದು, ಟೊಮೊಟೊ ಹಣ್ಣಾದರೂ ಇಕ್ಕಿ ಅದ್ರ ಮೇಲೆ ನೀವು ಕ್ಯಾರೆಟ್ ಹಾಕ್ಬೋದು, ಇಲ್ಲ ಕ್ಯಾರೆಟ್ ಹಾಕ್ಬಿಟ್ಟು ಟೊಮೊಟೊ ಆದರೂ ಇಡ್ಬೋದು. ಹೇಗಾದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಕೊತ್ತಂಬರಿ ಸೊಪ್ಪು ಬೇಕಾದ್ರೂ ಇಟ್ಕೊಳ್ಳಿ. ನಿಮಗೆ ಟೊಮೊಟೊ ಹಣ್ಣು ಇಲ್ಲಿ ಇಷ್ಟ ಇಲ್ಲ ಅಂದರೆ ಕೊತ್ತಂಬರಿ ಕ್ಯಾರೆಟ್ ತುರಿ ಎರಡೂ ಹಾಕಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಇಡ್ಲಿ ದಪ್ಪವಾಗಿ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ ಇಡ್ಲಿ, ತುಂಬ ರುಚಿಯಾಗಿರುತ್ತೆ ಟೊಮೊಟೊ ಚಟ್ನಿ ಜೊತೆ. ಒಂದು ಸಲ ಮಾಡ್ಕೊಂಡು ನೋಡಿ. ಯಾವಾಗಲೂ ಎಮ್ ಟಿ ಆರ್ದು ತಂದು ಮಾಡೋದಿದ್ದೇ ಇರುತ್ತೆ. ಮನೆಯಲ್ಲೇ ಈ ಥರ ಹುರಿದು ನೀವು ಚೆನ್ನಾಗಿ ತಣ್ಣಗೆ ಮಾಡಿ ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಬಿಟ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ದಿಢೀರಂತ ಚಟ್ನಿ ಮಾಡ್ಬಿಟ್ಟು ಇಡ್ಲಿ ಮಾಡ್ಕೊಂಬಿಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದಂತೂ ಬೇಗ ಹತ್ತು ನಿಮಿಷದಲ್ಲಿ ಆಗಿಬಿಡುತ್ತೆ. ಆ ಥರ ಎಲ್ಲ ರೆಡಿ ಇದ್ದರೆ ಕಲಸಿಟ್ಬಿಟ್ಟು ಚಟ್ನಿ ಮಾಡಿಕೊಂಡ್ರೆ ನಮ್ಮದು ಮುಗ್ದೋಗ್ಬಿಡುತ್ತೆ, ಟೈಮ್ ಸೇವ್ ಆಗುತ್ತೆ ಹುರಿದಿಟ್ಕೊಂಬಿಟ್ರಂತೂ. ನೋಡಿ ಇವಾಗ ಇನ್ನೊಂದು ಪ್ಲೇಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಪ್ಲೇಟ್ಗೆ ಕೆಳಗಡೆ ನಾನು ಕ್ಯಾರೆಟ್ ತುರಿ ಹಾಕ್ಬಿಟ್ಟು ಮೇಲ್ಗಡೆ ಟೊಮೊಟೊ ಇಡ್ತಾಯಿದ್ದೀನಿ. ನಿಮ್ಗೆ ಹೆಂಗೆ ಇಷ್ಟ ಬರುತ್ತೋ ಹಾಗೆ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇಡ್ಲಿ ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನೀರು ಹಾಕಿ ನೀರು ಬಿಸಿ ಆಗಲಿ ಅಂತ ಇಟ್ಟಿದ್ದೀನಿ. ಇವಾಗ ಇಡ್ಲಿ ಸ್ಟ್ಯಾಂಡನ್ನ ಕುಕ್ಕರ್ ಒಳಗಡೆ ಇಟ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸೋಣ. ನೋಡಿ ಈಗ ಬೆಂದಾಗಿದೆ. ಓಪನ್ ಮಾಡೋಣ ಬನ್ನಿ, ನಮ್ಮ ಇಡ್ಲಿ ಹೇಗಾಗಿದೆ ನೋಡೋಣ.
ತುಂಬಾ ಚೆನ್ನಾಗಿದೆ, ಸಾಫ್ಟ್ನೆಸ್ ತುಂಬ ಸಾಫ್ಟಾಗಿದೆ. ನಮ್ಮ M T R rava idli mix ಹೇಗಿದೆಯೋ ಅದೇ ಥರ ಇನ್ನೂ ಚೆನ್ನಾಗೇ ಇದೆ ಅಂದ್ಕೋಬೇಕು ನಾವು, ಅಷ್ಟು ಸಾಫ್ಟಾಗಿದೆ. ಮನೇಲಿ ಮಾಡಿದ್ದಲ್ವಾ, ಆವಾಗ ಮಾಡಿ ಆವಾಗ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಎಷ್ಟು ಸಾಫ್ಟಾಗಿ ಕೂಡ ಇದೆ. ಎಲ್ಲ ತಕ್ಕೊಂಬರೋಣ. ತೊಗೊಂಬಂದು ನಾನು ಟೊಮೊಟೊ ಚಟ್ನಿ ಜೊತೆ ಸರ್ವ್ ಮಾಡ್ತೀನಿ. ಓಕೆ ಫ್ರೆಂಡ್, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ನಿನ್ನ ನಿಮ್ಮ ಸ್ನೇಹಿತರಿಗೆಲ್ಲ ನನ್ನ ವಿಡಿಯೋನ ಶೇರ್ ಮಾಡಿ. ನೋಡಿ ಹೇಗಿದೆ ಇಡ್ಲಿ ಅಂತ ನೋಡಿದ್ರಲ್ಲ, ಎಷ್ಟು ಕಲರ್ಫುಲ್ಲಾಗಿದೆ, ತುಂಬಾ ಚೆನ್ನಾಗಿತ್ತು. ಒಂದು ಸಲ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you. Okay, bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.